ಪ್ರಿಯ ವೀಕ್ಷಕರೇ, ಇಂದಿನ ರಾಜ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ, ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನ ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನ ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ ಜನನಾಯಕ ಕಾರ್ಯಕ್ರಮದ ಉದ್ದೇಶ. ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಶಿರೂರು ಇದರ ಹಾಲಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಈಶ್ವರಪ್ಪ ಈರಪ್ಪ ಬೆಂಗೇರಿ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಅದೇ ರೀತಿ ಇದೇ ಒಂದು ಸಂಸ್ಥೆಯ ಮುಖ್ಯ ಕಾರಣ ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿಗಳಾದಂತಹ ಶ್ರೀ ಬಸವರಾಜ್ ಶಂಕರಪ್ಪ ಸುಂಗಾರ್ ಸರ್ ಅವರು ಕೂಡ ಇದ್ದಾರೆ. ಅವರಿಗೂ ಕೂಡ ಸ್ವಾಗತ, ಸುಸ್ವಾಗತ ಸರ್. ನಮಸ್ಕಾರ ಸರ್. ಸರ್, ತಮ್ಮ ಒಂದು ಸಣ್ಣ ಕಿರು ಪರಿಚಯದೊಂದಿಗೆ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ಶಿರೂರು ಗ್ರಾಮದ ಈಶ್ವರಪ್ಪ ವೀರಪ್ಪ ಬೆಂಗೇರಿ. ಈ ವರ್ಷದ ಅಂದರೆ ಈಗ ಕಳೆದ ಐದು ವರ್ಷಗಳಲ್ಲಿ ನಾನು ಈ ಸಂಘಕ್ಕೆ ನನ್ನನ್ನು ನಮ್ಮ ಗ್ರಾಮದ ಎಲ್ಲ ಗೌರವಾನ್ವಿತ ಸದಸ್ಯರು ನನ್ನನ್ನು ಆಯ್ಕೆ ಮಾಡಿ ಈ ನಮ್ಮ ಶಿರೂರು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಒಂದು ಸೇವೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ನಾವು ಈ ಒಂದು ಸೊಸೈಟಿಗೆ ಸದಸ್ಯನಾಗಿ ಸೇರಲು ಒಂದು ಬಯಕೆ ಇತ್ತು. ಆ ಬಯಕೆ ಪ್ರಕಾರ ನಮ್ಮೆಲ್ಲ ಇವತ್ತಿನ ದಿನದಲ್ಲಿ ನಮ್ಮ ಹತ್ರ ಎಲ್ಲ ಮೆಂಬರು ಏನಿದ್ದಾರಲ್ಲ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ, ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ದೇವೆ. ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಶಿರೂರು ಸಹಕಾರಿ ಸಂಘವನ್ನು ನಾವು ನಮ್ಮ ತಾಲೂಕಿನಲ್ಲಿ ನಾಲ್ಕನೇ ಸ್ಥಾನಕ್ಕೆ ತೊಗೊಂಬಂದಿದ್ದೇವೆ ಅಂತ ಹೇಳೋಕ್ಕೆ ಹೆಮ್ಮೆ ಪಡುತ್ತೇನೆ. ಇದಕ್ಕೆಲ್ಲ ನಮ್ಮ ಈ ಆಡಳಿತ ಮಂಡಳಿ, ನಮ್ಮ ಸದಸ್ಯರು, ನಮ್ಮ ಗ್ರಾಮದ ಎಲ್ಲ ಹಿರಿಯರು ಇದಕ್ಕೆ ನಮಗೆ ತುಂಬ ಕೋಆಪರೇಟಿವ್ ಕೊಟ್ಟಿದ್ದಾರೆ. ಆ ರೀತಿ ನಾವು ಇವತ್ತು ಈ ಲೆಕ್ಕಕ್ಕೆ ಬಂದು ಬೆಳೆದು ನಿಂತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಇನ್ನು ಈ ಒಂದು ಸಂಸ್ಥೆಯ ಹಿನ್ನೆಲೆ ಏನು, ಯಾವ ರೀತಿ ಈ ಸಂಸ್ಥೆ ಬೆಳ್ಕೊಂಡು ಬಂತು ಸರ್?
ಇದು ಸುಮಾರು ಇಪ್ಪತ್ನಾಲ್ಕು ಎರಡು ಹತ್ತೊಂಬತ್ತು ನೂರ ಅರವತ್ತ ಅರವತ್ತನೇ ಇಸ್ವಿಯಲ್ಲಿ ನಮ್ಮ ಗ್ರಾಮದ ಹಿರಿಯರಾದ ವಿರೂಪಾಕ್ಷಪ್ಪ ಸೋನಾರ ಇವರ ಒಂದು ಪ್ರಯತ್ನದಿಂದ ನಮ್ಮ ಶಿರೂರು ಸಹ ಶಿರೂರಿನಲ್ಲಿ ನಮ್ಮ ಕೃಷಿ ಸಹಕಾರ ಪರಿಷತ್ ಸಂಘ ಸ್ಥಾಪನೆಯಾಯಿತು. ಸುಮಾರು ವರ್ಷಗಳ ಕಾಲ ಇದು ನಮ್ಮ ಗ್ರಾಮದ ಬಸವೇಶ್ವರ ದೇವಸ್ಥಾನದಲ್ಲಿ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟರವರೆಗೂ ಅಲ್ಲೇ ಇತ್ತು. ಆದ ತದನಂತರ ನಮಗೆ ಆ ಕಾಲದ ಆ ಹಿಂದಿನ ಸರ್ಕಾರದಲ್ಲಿ ಎಸ್ ಎಸ್ ಪಾಟೀಲ್ರು ಸಹಕಾರ ಮಂತ್ರಿಗಳಿದ್ದರು. ಆವಾಗ ನಮ್ಮ ಶಿರೂರಿಗೆ ಒಂದು ಸೊಸೈಟಿಗೆ ನೀವು ಜಾಗ ಕೊಟ್ಟರೆ ನಾವು ಅಮೋ ಅನುದಾನ ಕೊಡ್ತೇನೆ ಅಂತ ಹೇಳಿದರು. ಆ ಪ್ರಕಾರ ಆವತ್ತಿನ ದಿನಮಾನದಲ್ಲಿ ನಮಗೆ ಯಾವುದೇ ಥರದ ಜಾಗದ ಕೊರತೆ ಆಯಿತು. ಆವಾಗ ನಾವು ಇದು ನಮ್ಮದೇ ಜಾಗ ಕೊಟ್ಟಿದ್ದು. ಹೆಂಗಂದ್ರೆ ನಮ್ಮ ತಂದೆಯವ್ರ ಹೆಸರಲ್ಲೇ ನಾವು ಆವತ್ತಿನ ದಿನ ದಾನವಾಗಿ ಕೊಟ್ಟು ಇದೊಂದು ಬೃಹತ್ ಆಕಾರದಲ್ಲಿ ಈ ಸೊಸೈಟಿ ನೆಲೆ ನಿಲ್ಲಲು ನಾವು ಒಂದು ಅವಕಾಶ ಮಾಡಿಕೊಟ್ಟಿವಿ. ಅದಕ್ಕೆಲ್ಲ ಅವತ್ತಿನ ನಮ್ಮ ಮೆಂಬರು, ಇವತ್ತಿನ ಮೆಂಬರು, ಊರಿನ ಹಿರಿಯರು ಎಲ್ಲರೂ ಸಪೋರ್ಟ್ ಮಾಡಿದರು. ಅದಕ್ಕೆ ಇವತ್ತು ನಮ್ಮ ಶಿರೂರು ಸೊಸೈಟಿ ಈ ಎತ್ತರಕ್ಕೆ ಬೆಳೆದು ನಿಂತಿದೆ. ಈ ಹಿಂದೆ ನಮ್ಮ ಅಣ್ಣನವರಾದಂಥ ಶಂಕರಪ್ಪ ಬೆಂಗೇರಿ ಅವರು ಅದ್ ಅಧಿ ಅಧಿಕಾರದಲ್ಲಿದ್ದಾಗ ಶಾಸಕರಾದಂಥ ಶಿವಳ್ಳಿ ಸಾಹೇಬರು ಈ ಮೇಗಿನ ಮೇಲಿನ ಕಟ್ಟಡಕ್ಕೆ ಅವರು ಕೂಡ ಸತತ ಪ್ರಯತ್ನದಿಂದ ಹತ್ತು ಲಕ್ಷ ರೂಪಾಯಿಗಳನ್ನು ತೆಗೆದುಕೊಂಡು ಬಂದು ಇದೊಂದು ಬಿಲ್ಡಿಂಗನ್ನು ನಿರ್ಮಾಣ ಮಾಡಿ ಅವರು ತಮ್ಮ ಪ್ರಯತ್ನದಿಂದ ಇಂಥ ಎಲ್ಲ ಕೆಲಸ ಮಾಡಿದ್ದಾರೆ. ಈಗ ಮುಂದೆ ನಾವು ಬಂದಾಗಿಂದಾದರೂ ನಮ್ಮ ಇನ್ನೊಬ್ಬರು ಮೆಂಬರ್ ಆದಂಥ ಚನ್ನವೀರಗೌಡ ಪಾಟೀಲ್ ಇವರು ತಂದೆಯ ಹೆಸರಿನಲ್ಲಿ ಎರಡು ಗುಂಟೆ ಜಾಗ ಸೊಸೈಟಿಗೆ ದಾನ ಕೊಟ್ಟಿದ್ದಾರೆ ಮತ್ತು ಮೂರು ಗುಂಟೆ ನಾವು ಸೊಸೈಟಿ ವತಿಯಿಂದ ಖರೀದಿನೂ ಮಾಡಿಕೊಂಡೇವೆ. ಅದರ ಪರವಾಗಿ ಈಗಾಗಲೇ ಆಲ್ರೆಡಿ ಅರ್ಧ ನೋಂದಾಗಿದೆ. ಇನ್ನು ಇನ್ನುಳಿದ ಪ್ರಕ್ರಿಯೆಯನ್ನು ಈ ಮಾರ್ಚ್ದೊಳಗೆ ಮುಗಿಸ್ಕೊಂಡು ನಮ್ಮ ಸಂಸ್ಥೆಗೆ ಏನು ಸೇರಬೇಕಾಗೈತಿ ಅದನ್ನೆಲ್ಲನೂ ಮಾತಾಡ್ಕೊಂಡೀವಿ, ಅದನ್ನು ಮಾಡಿದ್ದೇವೆ. ಮತ್ತು ಈಗಿನ ನಮ್ಮ ಜನಪ್ರಿಯ ಶಾಸಕರಾದಂಥ ಎಮ್ ಆರ್ ಪಾಟೀಲ್ ಸರ್ಗೂ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ನಮ್ಮ ಸೊಸೈಟಿಗೆ ಗೋಡೌನದ ಅಭಾವ ಇದೆ ಅಂತ ಹೇಳಿದ್ದೇವೆ. ಅವರು ತಮ್ಮ ಅನುದಾನದಲ್ಲಿ ಹತ್ತು ಲಕ್ಷ ರೂಪಾಯಿಗಳನ್ನು ಹಾಕಿದ್ದಾರೆ. ಮತ್ತು ಈಗ ನಾವು ಮೊನ್ನೆ ಹೋದಾಗ ಜನವರಿ ಹದಿನೈದು ಹದಿನಾರು ನಂತರ ಒಂದು ಗುದ್ಲಿ ಪೂಜೆಗೆ ನಿಮ್ಗೆ ಟೈಮ್ ಕೊಡ್ತೇನೆ ಅಂತ ಯಾರ ಆ ಪ್ರಕಾರ ನಾವು ನಮ್ಮ ಅಧಿಕಾರ ಮುಗಿಯೋರೊಳಗೆ ಇವನ್ನೆಲ್ಲ ಏನು ನಾವು ಮಾಡ್ಕೊಂಡಿದ್ದ ಕೆಲಸದ ಇವನ್ನ ಪರಿಪೂರ್ಣವಾಗಿ ಮುಗಿಸಿ ಮುಂದೆ ಬರ್ತಕ್ಕಂಥವ್ರಿಗೆ ಸರಳತೆಯಲ್ಲಿ ಅನುಕೂಲ ಆಗಲಿ ಅನ್ನೋದಕ್ಕೆ ನಾವೆಲ್ಲ ಮಾಡಿಕೊಂಡು ನಮ್ಮೆಲ್ಲ ಒಟ್ಟ ಸದಸ್ಯರು ಸೇರಿಕೊಂಡು ಇದನ್ನೊಂದು ಕಾರ್ಯನಿರ್ವಹಣೆ ಮಾಡೋಣ ಅಂಥೇಳಿ ಮಾತಾಡಿಕೊಂಡು ಎಲ್ಲ ಇದು ಮಾಡಿ ಮುಗಿಸಿದ್ದೇವೆ.
ಸರ್, ಇನ್ನು ಮುಖ್ಯವಾಗಿ ತಮ್ಮ ಸಂಸ್ಥೆಯ ಆ- ಆಡಳಿತದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳು ನಡೀತಾ ಇದೆ ಮತ್ತೆ ಯಾವ ರೀತಿ ಕ- ಒಂದು ಆ, ರೈತರಿಗಾಗಿರ್ಬೋದು, ಈ ಜನ ಈ ಭಾಗದ ಜನರಿಗಾಗಿರ್ಬೋದು, ಯಾವ ರೀತಿ ಕೆಲಸ ಕಾರ್ಯಗಳನ್ನ ತಾವು ಮಾಡಿಕೊಟ್ಟಿದ್ದೀರಿ?
ನೋಡಿ, ನಾವು ಪ್ರಪ್ರಥಮವಾಗಿ ಈ ಒಂದು ಸಂಸ್ಥೆಗೆ ಅಧಿಕಾರ ವಹಿಸಿಕೊಂಡ ನಂತರ ಮೊದಲನೇ ಆದ್ಯತೆ ಕೊಟ್ಟಿದ್ದು ನಮ್ಮೆಲ್ಲ ಸಂಘದ ಎಲ್ಲ ನಮ್ಮ ಸದಸ್ಯರು. ಇವತ್ತಿನ ದಿನ ನಮ್ಮ ರೈತರು ಗೊಬ್ಬರಕ್ಕೆ, ಬೀಜಕ್ಕೆ ಮತ್ತು ಇನ್ನಿತರೆ ಯಾವುದಕ್ಕೂ ಹೊರಗೆ ಹೋಗಿ ತ್ರಾಸು ತಗೋಬಾರ್ದು ಅನ್ನೋದಕ್ಕೆ ನಾವು ಪ್ರಪ್ರಥಮವಾಗಿ ಮೊದಲಿಗೆ ರೈತರ ಒಂದು ಕಾರ್ಯಕ್ರಮಕ್ಕೆ ಆದ್ಯತೆ ಕೊಟ್ಟು ಗೊಬ್ಬರ ತೊಗೊಂಬಂದ್ವಿ, ಆಮೇಲೆ ಎಣ್ಣೆ ಕೊಡೋದು ಮಾಡಿದ್ವಿ, ಆಮೇಲೆ ಬೀಜ ಗೊಬ್ಬರದ್ದು ನಮ್ಮ ಕೃಷಿ ಆಫೀಸ್ನವ್ರಿಗೆ ಭೇಟಿಯಾಗಿ ಅಲ್ಲಿಂದ ನಮ್ಮ ಇದಕ್ಕೆ ಸಂಘಕ್ಕನ ನಾವು ಇದು ತೆಗೆದುಕೊಂಡು ಬಂದ್ವಿ ಬೀಜ ಕೊಡೋದು. ಇದರಿಂದಾಗಿ ನಮಗೆ ಬರ್ಬರ್ತಾಗ ಏನು ನಮ್ಗೆ ಗೌರ್ಮೆಂಟ್ನಿಂದ ಏನು ಸಹಾಯಧನ ಸಹಕಾರ ಸಿಗ್ತೈತೆ ಅದನ್ನೆಲ್ಲ ನಾವು ನಮ್ಮ ಸೊಸೈಟಿ ತೊಗೊಂತ ಒಟ್ಟು ನಮ್ಮ ಕಾನ್ಸೆಪ್ಟ್ ಏನಿತ್ತಂದ್ರೆ ಎಲ್ಲ ರೈತರು ನಮ್ಮ ಊರು ಬಿಟ್ಟು ಎಲ್ಲಿ ಹೋಗಬಾರ್ದು, ಯಾವ ರೈತರಿಗೆ ತ್ರಾಸ ಆಗಬಾರ್ದು ಅನ್ನೋದೇನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ವಿ. ಆ ಪ್ರಕಾರ ನಾವು ರೈತರಿಗೆ ನಮ್ಮೆಲ್ಲ ಸಂಘದ ಒಂದು ಅಧೀನದೊಳಗೆ ನಾವೆಲ್ಲರೂ ಸಪೋರ್ಟ್ ಮಾಡ್ಕೊಂಡು ನಾವು ಆ ಕೆಲಸ ನೆರವೇರಿಸ್ಕೊಟ್ಟಿದ್ದೀವಿ.
ಸರ್, ತಮ್ಮ ಒಂದು ಅಧಿಕಾರಾವಧಿಯಲ್ಲಿ ರೈತರಿಗೆ ಯಾವ್ಯಾವ ಸಾಲ ಸೌಲಭ್ಯಗಳನ್ನ ತಾವು ಒದಗಿಸಿಕೊಟ್ಟಿದ್ದೀರಿ?
ನೋಡಿ, ನಾವು ಅಧಿಕಾರಕ್ಕೆ ಬಂದ ನಂತರ ಈ ಏನು ನಮ್ಮ ಸರ್ಕಾರದ ಒಂದು ಶೂನ್ಯ ಬಡ್ಡಿ ದರದಲ್ಲಿ ಕೃಷಿ ಸಾಲ ಇದೆ, ಅದನ್ನು ರೈತರಿಗೆ ಕೊಟ್ಟಿದ್ದೇವೆ. ಆಮೇಲೆ ಹೈನುಗಾರಿಕೆಗೆ ಬಂತು, ಅದನ್ನು ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿಗಳನ್ನು ಎಲ್ಲ ರೈತರಿಗೂ ಸಮಾನಾಂತರವಾಗಿ ಹಂಚಿದ್ದೇವೆ. ಆ ರೀತಿ ಏನೇ ಸರ್ಕಾರದ ಸೌಲಭ್ಯ ಬಂದರೂ ನಮ್ಮ ಸೊಸೈಟಿ ಥ್ರೂ ಯಾವುದೇ ರೈತರ ಹಣ ಬಂದೈತೆ ಅಂದರೂ ನಮ್ಮ ಸೊಸೈಟಿ ಥ್ರೂ ಠೇವು ಮಾಡಿಕೊಂಡು ನಾವು ಮ್ಯಾಗ ಮುಂದಿನ ನಮ್ಮ ಕೆ ಸಿ ಸಿ ಬ್ಯಾಂಕಿಗೆ ಠೇವು ಮಾಡಿಕೊಂಡು ಅಲ್ಲಿನೂ ಸುಮಾರು ಒಂದು ಠೇವು ಸಂಖ್ಯೆ ಎರಡು ಕೋಟಿ ಐವತ್ತ್ಮೂರು ಲಕ್ಷ ರೂಪಾಯಿ ಠೇವು ಇಟ್ಟಿದ್ದೇವೆ. ಅದೇ ಥರನಾಗಿ ನಮ್ಮ ಶಿರೂರು ಗ್ರಾಮದ ರೈತರಿಗೆ ಹತ್ತು ಟ್ರ್ಯಾಕ್ಟರ್ ಸಾಲವನ್ನು ಕೊಟ್ಟಿದ್ದೇವೆ. ಹತ್ತು ಜನ ರೈತರಿಗೆ ಟ್ರ್ಯಾಕ್ಟರ್ ಸಾಲವನ್ನು ಕೊಟ್ಟಿದ್ದೇವೆ. ಇತರೆ ಏನೇ ನಮ್ಮ ಒಂದು ರೀತಿಯಲ್ಲಿ ನಮ್ಮ ರೈತರಿಗೆ ಒಳ್ಳೆಯದಾಕೈತೆ ಅದನ್ನೆಲ್ಲ ಕೆಲಸ ಮಾಡಿ ನಾವು ಇವತ್ತಿನ ದಿನ ಒಂದು ಈ ಸ್ಥಿತಿಗೆ ನಮ್ಮ ಶಿರೂರು ವ್ಯವಸಾಯ ಸಹಕಾರ ಸಂಘವನ್ನು ತಂದು ನಿಲ್ಲಿಸಿದ್ದೇವೆ.
Yes sir.
ಅದೇ ಪ್ರಕಾರ ಈಗ ನಮ್ಮ ಹಾಲಿ ಇನ್ನೊಬ್ಬರಿಗೆ ಸದ್ಯ ಇರ್ತಕ್ಕಂಥ ಸದಸ್ಯರಾದ ಬಾಪುಗೌಡ ಪಕ್ಕೀರ್ಗೌಡರು ಇವರ ತಂದೆಯ ಹೆಸರಲ್ಲಿಯೂ ಅವರು ಎರಡು ಗುಂಟೆ ಜಾಗ ದಾನ ಮಾಡಿದ್ದಾರೆ. ಮೂರು ಗುಂಟೆನ ನಾವು ಸೊಸೈಟಿ ಥ್ರೂ ಖರೀದಿ ಮಾಡಿಕೊಂಡು ಟೋಟಲ್ ಐದು ಗುಂಟೆ ಜಾಗವನ್ನು ಇವತ್ತು ನಮ್ಗೆ ಸೊಸೈಟಿಗೆ ಸುಭದ್ರವಾಗಿ ಒಂದು ಜಾಗವನ್ನು ಮಾಡಿ ಇಟ್ಟಿದ್ದೇವೆ.
ಸರ್, ಇನ್ನು ತಮ್ಮ ಸಂಸ್ಥೆಯ ಸಮಗ್ರ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರ ಆಗಿರ್ಬೋದು, ಒಂದು ಕೇಂದ್ರ ಸರ್ಕಾರ ಆಗಿರ್ಬೋದು, ತಮ್ಮ ಸಂಸ್ಥೆಗೆ ಯಾವ್ಯಾವ ರೀತಿಯ ಅನುದಾನಗಳನ್ನ, ಯೋಜನೆಗಳನ್ನ ಕೊಡಬೇಕು ಅಂತ ನೀವು ವಿನಂತಿ ಮಾಡ್ಕೊಳ್ತೀರಿ?
ನೋಡಿ, ಈಗ ಕೇಂದ್ರ ಸರ್ಕಾರದಿಂದ ನಮಗೆ ಕೆಲವೊಂದು ಈಗಿನ ಸಹಕಾರ ಮಂತ್ರಿಗಳಾದ ಅಮಿತ್ ಶಾ ಅವರು ಈಗ ಒಂದು ತಮ್ಮ ಅಧಿಕಾರದಲ್ಲಿ ಏನು ಒಂದು ಈ ಹಳ್ಳಿಗಳ ಸೊಸೈಟಿಗೆ ಯಾವ ಥರನಾಗಿ ಬೇಕು ಆ ಥರನಾಗಿ ಒಂದೊಂದು ಪ್ರೊಸೆಸಿಂಗ್ ಮಾಡಿದ್ದಾರೆ. ಆ ಪ್ರಕಾರ ನಮಗೆ ಕೇಂದ್ರ ಸರ್ಕಾರದಿಂದ ಏನು ಬರ್ತೈತಿ ಅದನ್ನೆಲ್ಲ ನಾವು ತಗೊಂಡು ಒಂದು ವ್ಯಾಪಾರ ಆಗಲಿ, ಒಂದು ಕೆಲವೊಂದಿಷ್ಟು ಅಂದರೆ ಸುಮಾರು ಜಾರಿಗೆ ತಂದಿದ್ದಾರೆ ವ್ಯಾಪಾರಗಳನ್ನು. ಅದರಲ್ಲಿ ನಮ್ಗೆ ಯಾವುದು ನಮ್ಮ ಹಳ್ಳಿಗೆ ನಡೀತೈತೆ ಅದನ್ನು ತೊಗೊಂಡು ನಾವು ಒಂದು ಮಳಿಗೆ ರೂಪದಲ್ಲಿ ಕಟ್ಕೊಂಡು, ನಮ್ಗೆ ಹೆಂಗಿದ್ರು ಜಾಗ ಇದೆ ಸೊಸೈಟಿಗೆ, ಅದಕ್ಕೆ ಸರ್ಕಾರಕ್ಕೆ ಗಂಟು ಬಿದ್ದ ಇನ್ನೊಂದು ಗುಡಾನ್ ಕಟ್ಟಿಸ್ಕೊಂಡು ಒಂದು ವ್ಯಾಪಾರ ಮಳಿಗೆ. ಇವತ್ತು ಏನಪ್ಪ ನಮ್ಗೆ ಕೃಷಿ ರೈತರಿಗೆ ಕೃಷಿ ಸಾಮಗ್ರಿ ಏನು ಬೇಕು ಅಂಥವನ್ನ ತೊಗೊಂಬಂದಿಟ್ಟು ಮಾರುವಂಥ ವ್ಯವಸ್ಥೆ ಮಾಡಿ ಒಟ್ಟೆ ರೈತಾಪಿ ಜನಕ್ಕೆ. ಆಮೇಲೆ ಇನ್ನುಳಿದಂಥದ್ದು ನಾವು ಏನೇ ಒಂದು ಹೊಸದಾಗಿ ವ್ಯಾಪಾರ ಮಾಡಿದ್ರು ಅದು ನಮ್ಮ ಶಿರೂರು ಗ್ರಾಮಕ್ಕೆ ಆಗಬೇಕು. ನಮ್ಮ ಗ್ರಾಮದ ರೈತರು ಎಲ್ಲಿ ಹೋಗಬಾರ್ದು, ಇಲ್ಲೇ ತಗೊಂಡು ವ್ಯಾಪಾರ ಅಭಿವೃದ್ಧಿ ಮಾಡಿ ಇವತ್ತು ನಮ್ಮ ಸೊಸೈಟಿನೂ ಒಂದು ಲಾಭದಲ್ಲಿ ತರಬೇಕು. ಮತ್ತು ಅವರಿಗೆ ಯಾವುದೇ ಥರನಾದಂಥ ಒಂದು ಏನಪ್ಪ ಅಲ್ಲಿ ಹೋಗಿ ತರಬೇಕು ಇಲ್ಲಿ ಹೋಗಿ ತರಬೇಕು ಅನ್ನೋದು ಬೇಡ, ಇಲ್ಲೇ ಮಾಡ್ಕೋಬೇಕಂತೇಳಿ. ಈಗ ನಾವು ಬಂದ ಅಧಿಕಾರ ಅವಧಿಯಲ್ಲಿನ ಇವತ್ತು ನಮ್ಮದು ವಾರ್ಷಿಕ ಅಡಿಟ್ನಲ್ಲಿ ಏನು ನಮ್ಮ ಸೊಸೈಟಿಗೆ ಲಾಭ ಆಗಿದೆ, ನಾವು ಏನು ನಮ್ಮ ರೈತರಿಗೆ ಡಿವಿಡೆಂಡ್ ಡಿವಿಡೆಂಡ್ ಕೊಡಬೇಕಾಗಿದೆ, ಅದನ್ನೆಲ್ಲ ಇವತ್ತು ನಮ್ಮ ರೈತರು ನೀವು ನಮ್ಮ ಸಂಘಕ್ಕೆ ಒಂದು ಶಾಶ್ವತ ಪರಿಹಾರಕ್ಕೆ ನೀವು ಅದನ್ನು ನಿಧಿನ ಬಳಸುವರಿ ಅಂತ ನಮಗೆ ಪ್ರತಿ ವರ್ಷವೂ ವಾರ್ಷಿಕ ಸಭೆಯಲ್ಲಿ ಆ ಮಾತನ್ನು ಹೇಳಿದ್ದಾರೆ. ನಾವು ಆ ಪ್ರಕಾರ ಈಗ ಅದನ್ನೊಂದು ಶಾಶ್ವತ ಪರಿಹಾರ ನಿಧಿಗೆ ನಾವು ಆ ರೊಕ್ಕವನ್ನು ಬಳಸೋಣ ಅಂಥೇಳಿ ನಾವು ಮೊನ್ನೆ ठराವ್ನ್ಯಾಗ ತೊಗೊಂಡು ಈಗ ಆ ಪ್ರಕಾರನೇ ನಮ್ಮ ಕಂಪೌಂಡ್ ಅವಶ್ಯಕತೆ ಇದೆ. ಆ ಕಂಪೌಂಡಿಗೆ ಆ ರೊಕ್ಕವನ್ನು ಹಾಕ್ಕೊಂಡು ಆಮೇಲೆ ನಮ್ಮ ಶಾಸಕರಾದ ಎಮ್ ಆರ್ ಪಾಟೀಲ್ರು ನಮ್ಗೆ ಸ ಸ ಇದಕ್ಕೆ ಗೋಡೌನ್ಗೆ ರೊಕ್ಕ ಹಾಕ್ಯಾರ. ಅವು ಎರಡೂ ಕಾಲ ಕೆಲಸಕ್ಕೂ ಗುದ್ಲಿ ಪೂಜೆನ ಈಗ ಬರುವ ಒಂದು ವಾರದಲ್ಲಿ ನಮಗೆ ಡೇಟ್ ಕೊಡ್ತೇನೆ ಅಂದ್ರೆ ಅವತ್ತೆರಡು ಗುದ್ಲಿ ಪೂಜೆ ಮಾಡಿ ನಮ್ಮ ಸೊಸೈಟಿ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗೋದಂತ ಒಂದು ಒಕ್ಕಲು ನಮ್ಮ ಎಲ್ಲ ಸದಸ್ಯರ ಅಭಿಪ್ರಾಯ ಆಗೈತಿ. ಆ ಪ್ರಕಾರ ಮಾಡ್ಕೊಂಡು ಹೊಂಟೇವಿ.
ಸರ್, ಇನ್ನು ತಾವು ಒಂದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿ ತಾವು ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನ ಈ ಒಂದು ಸಂಸ್ಥೆಯಲ್ಲಿ ಮಾಡಿದಿರಿ. ಈ ಸಂಸ್ಥೆಯ ಅನುಭವಗಳನ್ನ ತಮ್ಮ ತಮ್ಮ ನಮ್ಮೊಂದಿಗೆ ಹಂಚಿಕೊಳ್ಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ಒಂದು ಆರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಮುಖ್ಯ ಕಾರ್ಯನಿರ್ವಾಹಕನಾಗಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಲಿಮಿಟೆಡ್ ಶಿರೂರ್ ಇದರ ಮುಖ್ಯ ಕಾರ್ಯನಿರ್ವಾಹಕನಾಗಿ ಕೆಲಸ ಮಾಡುತ್ತಿದ್ದೇನೆ. ಈ ಈ ಒಂದು ನಮ್ಮ ಅವಧಿಯಲ್ಲಿ ಎರಡು ನೂರ ನಾಲ್ಕು ಜನಸಂಖ್ಯೆಗೆ ಒಂದು ಹೈನುಗಾರಿಕೆ ಸಾಲವನ್ನು ಒಂದು ಕೋಟಿ ಹದಿನೈದು ಲಕ್ಷ ತೊಂಬತ್ತು ಸಾವಿರಗಳನ್ನು ಕೊಟ್ಟಿರುತ್ತೇವೆ. ಬೆಳೆ ಸಾಲವನ್ನು ಮುನ್ನೂರ ತೊಂಬತ್ತೆಂಟು ಮಂದಿಗೆ ಎರಡು ಕೋಟಿ ಐವತ್ತೆಂಟು ಲಕ್ಷ ತೊಂಬತ್ತಾರು ಸಾವಿರದ ಮುನ್ನೂರು ಕೊಟ್ಟು ಕೊಟ್ಟಿರ್ತೇವೆ. ಎಮ್ ಟಿ ಟ್ರ್ಯಾಕ್ಟರ್ ಸಾಲ ಹತ್ತು ಮಂದಿಗೆ ಒಂದು ಕೋಟಿ ಹದಿನೈದು ಲಕ್ಷವನ್ನು ಕೊಟ್ಟಿರುತ್ತೇವೆ. ಮತ್ತು ನಾವು ರೈತರಿಗೆ ಪಡಿತರ ವಿತರಣೆ ಹಾಗೂ ಗೊಬ್ಬರ ಮಾರಾಟ ಈ ಎಲ್ಲ ಯೋಜನೆಗಳನ್ನು ಮಾಡಿಕೊಡುತ್ತೇವೆ.
ಸರ್, ಇನ್ನು ತಮ್ಮ ಅವಧಿಯಲ್ಲಿ ಏನೇನು ಕೆಲಸ ಕಾರ್ಯಗಳನ್ನ ಈ ಒಂದು ಸಂಸ್ಥೆಯಲ್ಲಿ ಮಾಡಿದಿರಿ ಸರ್?
ನಾನು ಸುರೇಶ್ ಶಂಕರಪ್ಪ ಕೋಳೂರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕರಿಸಿಕೊಂಡ ನಂತರ ಬೆಳೆ ಸಾಲ ಕೊಟ್ವಿ ಮೊದಲು ಶೂನ್ಯ ದರ ಬಡ್ಡಿ ದರದಲ್ಲಿ. ಆಮ್ಯಾಗ ರೈತರಿಗಾಗಿ ಹೈನುಗಾರಿಕೆ ದುಡ್ಡು ಬಂಡವಾಳ ಅಂಥೇಳಿ ಒಂದು ಕೋಟಿ ಹದಿನೈದು ಲಕ್ಷ, ಅದ್ರಾಗ ಏಳ್ನೂರ ಚಿಲ್ಲರ ರೈತರಿಗಾಗಿ ಹಂಚಿದ್ವಿ ಅದನ್ನು. ಆಮ್ಯಾಗ ಗೊಬ್ಬರ, ತಡಪತ್ರಿ ಇವನ್ನೆಲ್ಲ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ರೈತರಿಗಾಗಿ ಅನುಕೂಲ ಆಗಲಿ ಅಂಥೇಳಿ, ನಮ್ಮೂರು ರೈತರಿಗಾಗಿ ಅನುಕೂಲ ಆಗಲಿ ಅಂಥೇಳಿ ಮಾಡ್ಕೊತ ಬಂದೇವಿ.
ಸರ್, ಇನ್ನು ತಮ್ಮ ಒಂದು ಅವಧಿಯಲ್ಲಿ ಈ ಸಂಸ್ಥೆಗಾಗಿ ತಾವು ಏನೇನು ಕೆಲಸ ಕಾರ್ಯಗಳನ್ನ ನಿರ್ವಹಿಸಿದಿರಿ ಸರ್?
ಮೊದಲನೇದಾಗಿ ನನ್ನ ಹೆಸರು ಮಂಜುನಾಥ್ ಕಮಡೊಳ್ಳಿ ಇದ್ದು, ನಾವು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಹನ್ನೆರಡು ಜನ ಸದಸ್ ಸದಸ್ಯರು ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಆಯ್ಕೆ ಆದ್ವಿ. ಆಯ್ಕೆ ಆದ ನಂತರ ಮುಂದೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ತು ತಿಂಗಳ ಅವಧಿಗೆ ನಾನು ಈ ಸೊಸೈಟಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ನಾನು ಇಪ್ಪತ್ತು ತಿಂಗಳ ಕೆಲಸದಲ್ಲಿ ತಿಂಗಳ ಕೆಲಸದಲ್ಲಿ ನಾವು ಪ್ರಪ್ರಥಮವಾಗಿ ನಾವು ಮೊದಲಿಂದ ಹಿಂದಿನಿಂದ ಮ ಮಾಡಿಕೊಂಡು ಬಂದಂಥ ಒಂದು ಮೊದಲ ನಾ ಅದ ಆದ ಅಧ್ಯಕ್ಷರ ಏನು ಕೆಲಸ ಮಾಡ್ಕೊಂಡು ಬಂದಿದ್ದರು, ಸೊಸೈಟಿವು ಏನು ಸಾಲ ಕೊಟ್ಟಿದ್ದರು ಅವನ್ನ ನಾವು ಮುಂದುವರ್ಸ್ಕೊತ ಬಂದಿದ್ವಿ. ಆ ತದನಂತರ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಾಗ ಹೊಸದಾಗಿ ನಾವು ಬೀಜ ವಿತರಣೆ ಕಾರ್ಯಕ್ರಮವನ್ನು ನಮ್ಮ ಎಮ್ ಆರ್ ಪಾಟೀಲ್ ಸಾಹೇಬರ ಒಂದು ಉದ್ಘಾಟನಾ ಅವರ ಹಸ್ತದಿಂದ ಪ್ರಾರಂಭ ಮಾಡಿದ್ವಿ. ತದನಂತರ ಮತ್ತು ನಮ್ಮ ಗ್ರಾಮದ ಹಿರಿಯರು ಎಲ್ಲರೂ ಸೇರಿ ಮತ್ತು ನಮ್ಮ ಸೊಸೈಟಿ ಸಂಘದ ಸದಸ್ಯರು ಎಲ್ಲ ಸೇರಿ ನಮ್ಮ ಊರಿನ ಒಬ್ಬ ಈಶ್ವರಗೌಡ ಪ ಶೇಖರಗೌಡ ಪಕ್ಕೀರಗೌಡ್ರ ಅನ್ನುವರ ಅವ್ರ ಕಡೆಯಿಂದ ಅವರ ತಂದೆಯವರ ಸ್ಮರಣಾರ್ಥವಾಗಿ ಎರಡು ಗುಂಟೆ ದಾನವನ್ನು ಜಾಗವನ್ನು ದಾನವಾಗಿ ಇಸ್ಕೊಂಡ್ವಿ. ಆ ದಾ ಕೊಟ್ಟಂಥ ಜಾಗದಲ್ಲಿ ಒಂದು ಗೊಬ್ಬರ ಗೋಡಾನ್ ಕಟ್ಟಬೇಕಂತ ಪ್ರಯತ್ನ ಪಟ್ಟ ಮಾಡ್ಕೊತ ಬಂದಿದ್ದೀವಿ. ಮತ್ತು ನಮ್ಮ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರ ಎಲ್ಲರ ಒಂದು ಸಹೋದರದೊಂದಿಗೆ ಒಂದು ಮೂರು ಗುಂಟೆ ಜಾಗವನ್ನು ಅವತ್ತಿನ ದಿವಸ ನಾವು ಖರೀದಿ ಮಾಡಿದ್ದೇವೆ. ಆ ಜಾಗದಲ್ಲಿಯೂ ಒಟ್ಟು ಟೋಟಲ್ ಐದು ಗುಂಟೆ ಜಾಗದಲ್ಲಿ ನಾವೊಂದು ಬೃಹತ್ ಒಂದು ಗೊಬ್ಬರ ಗೋಡಾನ್ ಕಟ್ಬೇಕಂತ ಆಸೆ ಪಟ್ಟೇವಿ. ಎಲ್ಲರೂ ಮುಂದೆ ಎಲ್ಲರೂ ನಮ್ಮ ಊರಿನ ಹಿರಿಯರಾಗಲಿ ಮತ್ತು ನಮ್ಮ ಸಂಘದ ಎಲ್ಲ ಸದಸ್ಯರಾಗಲಿ ಎಲ್ಲರೂ ನಮ್ಮ ಆತ್ಮೀಯವಾಗಿ ಕೆಲಸ ಮಾಡ್ಕೊಂಡು ಹೊಂಟಿದ್ದೀವಿ. ಮತ್ತು ಇದರ ನಂತರ ನಮ್ಮ ಮತ್ತು ಮುಂದೆ ಬರುವಂಥ ಈಗೇನು ಹಾಲಿ ಅಧ್ಯಕ್ಷರಾದಂಥ ಈಶ್ವರಪ್ಪ ಬೆಂಗೇರವರು ಈ ಕಾರ್ಯ ಮಾಡ್ಕೊತ ಹೊಂಟಾರ. ಈಗ ಅದರ ಮುಖಾಂತರ ನಾವು ಈ ನಾವು ಮಾಡ್ಬೇಕಂತ ಏನು ಕೆಲಸ ಅದಾವು ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ಬೇಕಂತ ನಾವು ಆಸೆ ಪಟ್ಟೇವಿ. ನಮಗೆ ಎಲ್ಲರೂ ನಮ್ಮ ಊರಿನ ರೈತರಾಗಲಿ, ನಮ್ಮ ಗುರು ಹಿರಿಯರಾಗಲಿ, ನಮ್ಮ ಸೊಸೈಟಿ ಸದಸ್ಯರಾಗಲಿ ಎಲ್ಲರೂ ನಮ್ಗೆ ಆತ್ಮೀಯವಾಗಿ ನಮಗೆ ಭಾಳ ಧೈರ್ಯ ತುಂಬ್ಯಾರ. ಅದೇ ರೀತಿ ನಾವು ಕೆಲಸ ಮಾಡೋಕೆ ನಾವು ಉತ್ಸಾಹ ಇದ್ದೀವಿ. ಇನ್ನು ಮುಂದೆ ಆದರೂ ಹೆಚ್ಚಿನ ರೀತಿಯಲ್ಲಿ ನಾವು ಕೆಲಸ ಮಾಡ್ಬೇಕಂತ ಆಸೆಪಟ್ಟು ಇನ್ನು ಬಳಕಾದರೂ ಯಾವುದೇ ಕೆಲಸ ಇರಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ಬೇಕಂತ ನಾವು ಆಸೆ ಪಡ್ತೀವಿ. ನಮಗೆ ಆ ದೇವರು ಮತ್ತು ಆ ನಮ್ಮ ಊರಿನ ಹಿರಿಯರಾಗಲಿ ಸದಸ್ಯರಾಗಲಿ ನಮಗಿನ್ನೂ ಆಸೆ ಕೊಡ್ಬೇಕಂತ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂಡು ಕೇಳ್ಕೊತೀವಿ.
ಸರ್, ನಿಮ್ಮ ಅವಧಿಯಲ್ಲಿ ಈ ಒಂದು ಸಂಸ್ಥೆಯ ಅನು ಏನು ಒಡನಾಟ ಹೇಗಿತ್ತು, ಯಾವ ರೀತಿ ಈ ಒಂದು ಸಂಸ್ಥೆಯನ್ನು ಬೆಳೆಸಿದ್ರಿ ತಾವು?
ಎಲ್ಲರಿಗೂ ನಮಸ್ಕಾರ. ನಾನು ಶಿರೂರು ಗ್ರಾಮದ ಹುಲಿಯಪ್ಪ ಕಲ್ಲಪ್ಪ ಬೈಜಮ್ಮನವರು ಅಂತ ನನ್ನ ಹೆಸರು. ನಾನು ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿ ಒಳಗೆ ಈ ಸಂಸ್ಥೆಯಲ್ಲಿ ನನ್ನ ಪ್ಯೂನ್ ಕೆಲಸಕ್ಕೆ ತೊಗೊಂಡಿದ್ರು ಆಗಿನ ಗುರು ಹಿರಿಯರು. ತೊಗೊಂಡ ನಂತರ ನಾನು ಒಂದು ಎಂಬತ್ನಾಲ್ಕನೇ ಇಸ್ವಿ ಮಟನೂ ಈ ಸಂಘದಾಗ ಸೇವೆ ಸಲ್ಲಿಸಿದೆ. ತದನಂತರ ಇಲ್ಲೇ ಪಗಾರ ನಮ್ಮ ಉಪಜೀವನಕ್ಕೆ ಸಾಲದು ಅಂತೇಳಿ ನಮ್ಮ ತಂದೆಯವರು ಬೇರೆ ಕಡೆ ನನಗೆ ಕೆಲಸ ಕೊಡಿಸಿದರು. ನಾನು ಬೇರೆ ಕೆಲಸಕ್ಕೆ ಹೋದೆ. ನಮ್ಮ ಅಪ್ಪವರು ವಹಿಸ್ಕೊಟ್ಟಂಥ ಕೆಲಸಕ್ಕೆ ಬೇರೆ ಕಡೆ ಕಂಪ್ನಿ ಕೆಲಸಕ್ಕೆ ಹರಿಹರಕ್ಕೆ ಹೋದೆ. ಅಲ್ಲಿಂದ ಒಂದು ವರ್ಷ ಹದಿನಾಲ್ಕು ತಿಂಗಳನ್ನ ಅಲ್ಲಿ ಸೇವೆ ಸಲ್ಲಿಸಿದೆ. ಅಷ್ಟರೊಳಗೆ ಆ ಅವಧಿ ಒಳಗೆ ಇಲ್ಲಿ ಶಿರೂರು ಗ್ರಾಮದೊಳಗೆ ಏನಾಯ್ತಂದ್ರೆ, ಯಾರೂ ಇಲ್ಲೇ ಸಂಸ್ಥಾ ಕೆಲಸಕ್ಕೆ ಹೊಂದುವಲ್ರು, ಹೊಂದಾಣಿಕೆ ಆಗವಲ್ರು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಈ ಊರಿನ ಗ್ರಾಮಸ್ಥರಾದಂಥ ಶೇಖರಗೌಡರು, ಪಕ್ಕೀರ್ಗೌಡರು, ವೀರಪ್ಪ ಬೆಂಗೇರಿ ಅವರು ಹಾಗೂ ಸಂಕಪ್ಪಜ್ಜ ನಾಗನಗೌಡರು, ವೆಂಕಪ್ಪ ಘೋರ್ಪಡೆ ಹಾಗೂ ಚನ್ನಬಸವಗೌಡ ಕುದುರಿ ಹಾಗೂ ಬಸವನಗೌಡರು ಕುದುರಿ ಅಂತ ಹಿಂಗೆ ವಿರೂಪಾಕ್ಷಪ್ಪ ಸೋನಾರ ಬೆಂಗೇರಿ ಅಂತ ಇನ್ನೂ ಅಂತ ಹತ್ತು ಹದಿನೈದು ಮಂದಿ ಹಿರಿಯರು ಎಲ್ಲರೂ ಕೂಡ್ಕೊಂಡು ನಮ್ಗೆ ಒಂದು ಪತ್ರವನ್ನು ಕಳಿಸಿದರು. ಈ ಸಂಸ್ಥೆ ಅಷ್ಟರೊಳಗೆ ಇಲ್ಲಿ ಯಾರು ಅಸ್ತವ್ಯಸ್ತ ಆಗಿದ್ದಕ್ಕೆ ಒಂದು ಏನೋ ಸಣ್ಣ ಪುಟ್ಟ ಏನೋ ಒಂದು ಕಳು ತುಡುಗಾಗಿತ್ತು. ಹೀಗಾಗಿ ನನ್ನ ಪುನಃ ಇಲ್ಲಿಗೆ ಆಹ್ವಾನ ಮಾಡಿದರು. ನಾನು ಬಂದೆ. ಬಂದು ಈ ಸಂಸ್ಥೆಯ ದೊಳಗೆ ಮತ್ತೆ ಪುನಃ ಕಂಟಿನ್ಯೂ ಕೆಲಸ ಕೊಟ್ಟರು. ನಾನು ಮುಂದೆ ವರ್ಷ ಮುಂದೆ ಎಂಬತ್ತೆಂಟನೇ ಇಸ್ವಿ ಒಳಗೆ ಮೊದಲಿದ್ದಂಥ ಕಾರ್ಯದರ್ಶಿಗಳು ಏನೋ ಒಂದು ಕಾರಣದಿಂದ ಒಂದು ರಾಜೀನಾಮೆ ಪತ್ರವನ್ನು ಕೊಟ್ಟರು. ಮಾದೇವಪ್ಪ ಮೆಣಸಿನ್ಕಾಯಿ ಅಂತಿದ್ದರು ಕಾರ್ಯದರ್ಶಿಯವರು. ಅವರು ಮೂರನೇ ಕಾರ್ಯದರ್ಶಿಗಳು. ಅವ್ರಿಗಿಂತ ಹಿಂದೆ ಹಿರೇಮಠ ಅಂತಿದ್ದರು ಅವರು, ಸೋಮಯ್ಯ ಹಿರೇಮಠ ಅಂತೇಳಿ ಅವರು ಶೀಲವಂತ ಸೋಮಪುರದವರು ಅವರಿದ್ದರು. ಅವರು ಮೂರನೇ ಸೆಕ್ರೆಟ್ರಿ. ನಡುವೆ ಮತ್ತು ಯಾರೋ ಒಬ್ಬರು ಪೊಲೀಸ್ಗೌಡರು ಅಂತೇಳಿ ನಮ್ಮೂರವ್ರು ಇದ್ದರು. ಹಿಂಗೆ ಮೂರು ಜನ ಕಾರ್ಯದರ್ಶಿಗಳು ನನಗಿಂತ ಪೂರ್ವದಲ್ಲಿ ಆಗಿ ಹೋಗಿದ್ದರು. ನಾನು ಆಮೇಲೆ ನಡುವೆ ಒಂದು ಸ್ವಲ್ಪ ಒಂದು ಆರು ತಿಂಗಳು ಇಲ್ಲಿ ಕಮಡಳ್ಳಿಯವ್ರು ಬಂದರು ಇನ್ಚಾರ್ಜು. ನಾನು ಪೂರ್ಣಾವಧಿ ಕಾರ್ಯದರ್ಶಿ ನಾಲ್ಕನೇದವನು. ನಮಗೆ ಮತ್ತೆ ಇಲ್ಲಿ ಅವರು ಸೆಕ್ರೆಟ್ರಿ ಮತ್ತು ನನ್ನ ಅವ್ರು ರಾಜೀನಾಮೆ ಕೊಟ್ಟ ನಂತರ ನನ್ನ ಕಾರ್ಯದರ್ಶಿ ಕ್ಲಾರ್ಕ್ ಅಂತ ಮಾಡಿ ಮುಂದೆ ನನ್ನ ಕಾರ್ಯದರ್ಶಿ ಮಾಡಿದರು. ನಾನು ಸಹಕಾರ ಇಲಾಖೆ ಅಸಿಸ್ಟೆಂಟ್ ಕಡೆಯಿಂದ ಅಪ್ರೂವಲ್ ತೊಗೊಂಡು ನಾನು ಈ ಸಂಘದ ಒಂದು ಸಂಸ್ಥೆಯ ಅಧಿಕಾರವನ್ನು ಸ್ವೀಕರಿಸಿ ಎಲ್ಲ ಗುರು ಹಿರಿಯರ, ಗ್ರಾಮದ ಗುರು ಹಿರಿಯರ ಪ್ರೀತಿ ವಿಶ್ವಾಸ ಇಟ್ಟದ್ದನ್ನು ನಾನು ಕಾಯ್ಕೊಂಡು ಬಂದಿದ್ದೇನೆ. ಈ ಸಂಘಕ್ಕೆ ಈ ಗುರು ಹಿರಿಯರ ಮತ್ತು ರೈತರ ಅವರೇನು ದುಡಿದಂಥ ಒಂದು ಅವರು ಹಾಕಿದಂಥ ಅನ್ನ, ಆ ರಕ್ತ ರಕ್ತ ನನ್ನ ಮೈಯೊಳಗೈತಿ. ಅದರ ಪ್ರಕಾರ ನಾನು ಸೇವೆ ಸಲ್ಲಿಸಿದ್ದೀನಿ. ಮತ್ತು ಈ ಸಂಘಕ್ಕೆ ಆಡಳಿತ ಅಧಿಕಾರಿಗಳ ಅವಧಿಯೊಳಗೆ ಒಂದು ಕಟ್ಟಡದ ಒಂದು ಜಾಗ ಇದ್ದಿದ್ದಿಲ್ಲ. ಮತ್ತು ಎಸ್ ಎಸ್ ಪಾಟೀಲರು ಮತ್ತು ಎಮ್ ಎಸ್ ಅಕ್ಕಿ ಸಾಹೇಬರು ಎಮ್ ಎಲ್ ಎ ಅವರು ತೊಂಬತ್ತಾರು ತೊಂಬತ್ತೇಳನೇ ಇಸ್ವಿ ಒಳಗೆ ಅವರು ಅಧಿಕಾರ ಅವಧಿ ಒಳಗೆ ಒಂದು ನಮ್ಗೆ ಗುಡೌನ್ ಕಟ್ಟಿಸ್ಕೊ ಕೊಡಲಿಕ್ಕೆ ಒಂದು ಸರ್ಕಾರದಿಂದ ಅನುದಾನದ ಒಂದು ಈ ಸ್ಯಾಂಕ್ಷನ್ ಮಂಜೂರಿ ಮಾಡಿಕೊಟ್ರು. ಆ ಅನುದಾನವನ್ನು ತಂದು ಮತ್ತು ಆಗ ಆಡಳಿತ ಮಂಡಳಿ ಏನಿದ್ದಿದ್ದಿಲ್ಲ ಈ ಸಂಸ್ಥೆ ಇಲ್ಲಿ ಗೋಡೌನ್ ಕಟ್ಟಾಕ. ಆವಾಗ ಆಡಳಿತ ಅಧಿಕಾರಿಗಳಿದ್ದರು, ದಾನಪ್ಪ ಗೌಡ್ರು ಅಂತೇಳಿ ಕೆ ಸಿ ಸಿ ಬ್ಯಾಂಕ್ನವರು, ಕಲ್ಗುಡಿ ಸಾಹೇಬರು ಇಲಾಖೆಯವರು ಇದ್ದರು. ಆ ಟೈಮ್ದೊಳಗೆ ಆಡಳಿತ ಮಂಡಳಿ ಏನಿದ್ದಿದ್ದಿಲ್ಲ ಈ ಸಂಸ್ಥೆ ಇಲ್ಲಿ ಕಟ್ಟಡ ಕಟ್ಟಬೇಕಾರೆ. ಗ್ರಾಮ ಪಂಚಾಯತಿ ಗ್ರಾಮಸ್ಥರಾದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶಂಕರಪ್ಪ ವೀರಪ್ಪ ಬೆಂಗೇರಿ ಅವರು ಅವರ ಅಧ್ಯಕ್ಷರಿದ್ದರು. ಅವ ಮತ್ತು ಎಲ್ಲೇ ಜಾಗ ಖರೀದಿ ತೊಗೋಬೇಕಂತ ಸಿಗಲಿಲ್ಲ ನಮ್ಮ ಗ್ರಾಮದೊಳಗೆ. ಮತ್ತು ಅವರು ತಮ್ಮ ತಂದೆಯ ಸ್ಮರಣಾರ್ಥವಾಗಿ ಆ ಬೆಂಗೇರಿ ಕುಟುಂಬಸ್ಥರೆಲ್ಲರೂ ಕೊಡ್ಕೊಂಡು ಏಳು ಗುಂಟೆ ಜಾಗ ಸ್ಥಳದಾನ ಮಾಡಿದರು. ಆ ಸ್ಥಳದಾನ ಮಾಡಿದಂಥ ಈಗ ಜಾಗದಲ್ಲಿ ಸರ್ಕಾರ ಮಿನಿಸ್ಟರ್ ಮೂರು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿ ಸ್ಯಾಂಕ್ಷನ್ ಮಾಡಿದಂಥ ಆ ಸರ್ಕಾರ ಅನುದಾನದೊಳಗೆ ಎನ್ ಸಿ ಡಿ ಸಿ ಯೋಜನೆ ಒಳಗೆ ತಳೆ ತಳಗಿನ ಕಟ್ಟಡವನ್ನು ನಿರ್ಮಾಣಗೊಳ್ತು. ನಂತರ ಆ ಎರಡು ಸಾವಿರ ಇಪ್ಪತ್ತೊಂದನೇ ಇಸ್ವಿಗೆ ಆ ಬಸವೇಶ್ವರ ದೇವಸ್ಥಾನದ ಸಂಘದ ಆಫೀಸನ್ನು ಹಸ್ತಾಂತರ ಸ್ಥಳಾಂತರ ಮಾಡಿ ಇಲ್ಲಿ ಬಂದು ನಾವು ಕಾರ್ಯಕಲಾಪಗಳು ನಡೆಸಕತ್ತಿದ್ವಿ. ನಾವು ಮೊದಲ ಹದಿಮೂರು ಲಕ್ಷ ರೂಪಾಯಿ, ಮೂರು ಲಕ್ಷ ಚಿಲ್ಲರ ಸಾರಿ ಸರ ಮೂರು ಲಕ್ಷ ರೂಪಾಯಿ ಇದ್ದಂಥ ಈ ಸಂಸ್ಥೆ ಈಗ ನಾಲ್ಕು ಕೋಟಿಗೆ ನಾನು ಅವಧಿ ಮುಗಿ ಮಟ್ಟ ನಾಲ್ಕು ಕೋಟಿ ಸಾಲವನ್ನು ಈ ರೈತರಿಗೆ ಒಟ್ಟಾರೆ ಎಲ್ಲ ಯೋಜನೆಗಳ ಸಾಲ ಸೇರಿ ನಾಲ್ಕು ಕೋಟಿ ಸಾಲ ನಾವು ವಿತರಣೆ ಮಾಡಿದಾಗೈತಿ. ನಾನು ಮೂವತ್ತೊಂದು ಐದು ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ಇಸ್ವಿಗೆ ನನ್ನ ಅಧಿಕಾರ ಅರವತ್ತು ವರ್ಷ ಮುಗಿದ ನಂತರ ನಾವು ರಿಟೈರ್ಮೆಂಟ್ ಆಯಿತು. ಮುಂದೆ ಅಷ್ಟರ ನನ್ನ ಅವಧಿ ಒಳಗೆ ಎಲ್ಲ ಥರದಿಂದ ಏನು ಬೇಕು ನಮ್ಮದು ಮನೆತನದ ಎಲ್ಲ ನಮ್ಮದು ಸ್ವಂತ ಸಂಘ, ನಮ್ಮದೇ ಮನೆತನದ್ದು, ನಮ್ಮದೇ ಇದು, ನಮ್ಮದೇ ಸ್ವತಃ ನಮ್ಮದು ಅಂತಕ್ಕಂಥ ಒಂದು ಭಾವನೆ ಇಟ್ಟುಕೊಂಡು ಇದನ್ನು ಉದ್ಧಾರ ಮಾಡಬೇಕು, ಇದನ್ನು ರೈತರಿಗೆ ಅನುಕೂಲ ಆಗಬೇಕು, ಸಂಸ್ಥೆ ಬೆಳಿಬೇಕು, ನಾವು ಬದುಕಬೇಕಂತ ಒಂದು ಉದ್ದೇಶದಿಂದನ ಈ ಸಂಸ್ಥೆಗೆ ಹಗಲಿರುಳು ನಾವು ಈ ಸಂಸ್ಥೆ ಕಟ್ಟಡವನ್ನು ಕಟ್ಟಿಸಿ ಕಟ್ಟಿಕ್ಕೆ ಹೆಲ್ಪ್ ಮಾಡಿದ್ದೇವೆ. ಮತ್ತು ನಮಗೆಲ್ಲ ಜನರ ಒಂದು ಗುರು ಹಿರಿಯರ, ಶಿರೂರು ಗ್ರಾಮದ ಗುರು ಹಿರಿಯರ ಆಶೀರ್ವಾದ, ಸದಸ್ಯರ ಒಂದು ಪ್ರೀತಿ ವಿಶ್ವಾಸ, ಇಲಾಖೆಯವ್ರದ್ದಾತು ಬ್ಯಾಂಕಿನವ್ರದ್ದಾತು ಎಲ್ಲರದು ನಮ್ಮ ಮೇಲೆ ವಿಶ್ವಾಸ ಪ್ರೀತಿ ಇಟ್ಟಿದ್ದನ್ನು ನಾನು ಕಾಯ್ಕೊಂಡು ವಿಶ್ವಾಸಕ್ಕೆ ಒಂದು ಏನು ಚುಕ್ಕಿ ಬರ್ದಂಗೆ ನಾವು ನನ್ನ ಅವಧಿಯೊಳಗೆ ಈ ಸಂಸ್ಥೆಯನ್ನು ಬೆಳೆಸಿ ಇಲ್ಲಿ ಮಟ್ಟ ನಾವು ತಂದು ನಾವು ಇಲ್ಲಿಗೆಲ್ಲ ತಮ್ಗೆ ಲಾಭದಲ್ಲಿ ಈಗ ಸುಮಾರು ಎ ಕ್ಲಾಸ್ ಥರ್ಡ್ ಕ್ಲಾಸ್ ಅಗದಿ ಎಟ್ಲ ಕೆಟ್ಟು ಹೋದಂಥ ಸಂಸ್ಥೆಯನ್ನು ನಾವು ಎ ಕ್ಲಾಸ್ ನಮ್ಮ ಈ ತಂದು ಇಲ್ಲಿಗೆ ನಿರ್ಮಾಣ ಹಂತದೊಳಗೆ ನಿಂತೈತಿ. ನಾವು ಅದನ್ನು ಆಡಳಿತ ಮಂಡಳಿಯವರಿಗೆ ನಮ್ಮ ಚಾರ್ಜನ್ನು ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅದನ್ನು ವಹಿಸಿಕೊಟ್ಟೀವಿ. ಮತ್ತು ಸಲಹೆಗಾರ ಅಂತೇಳಿ ಮತ್ತು ನಿಮ್ಮ ಸಹಕಾರ ಸಲಹೆ ಬೇಕಪ್ಪ ನಮ್ಗೆ ಅಂತೇಳಿ ಮತ್ತು ಆಡಳಿತ ಮಂಡಳಿಯವರು ಈ ಸಂಘದೊಳಗೆ ನಮ್ಮನ್ನು ಸಲಹೆಗಾರ ಅಂತೇಳಿ ಮತ್ತು ಮುಂದುವರ್ಸ್ಕೊಂಡ್ರ ಹೊಂಟಾರ. ನಮ್ಮ ಸಲಹೆ ತೊಗೊಂಡು ಈ ಆಡಳಿತ ಮಂಡಳಿಯವರು ನಮ್ಮನ್ನು ನಡೆಸ್ತಾ ಇದ್ದಾರೆ. ನಾವು ಕೋಆಪರೇಟಿವ್ ಸಹಕಾರ ಸಂಘದ ಕಾಯ್ದೆ ಕಾನೂನುಗಳ ಪ್ರಕಾರನ ಅದನ್ನು ನಡೆಸ್ತಾ ನಡೆಸೋಕೆ ಸಲಹೆಗಳನ್ನು ಕೊಡ್ತಾ ಇದ್ದೇನೆ. ಮತ್ತು ಏನಾರು ಮಾಹಿತಿ ಬೇಕಂದರೂ ಇಲಾಖೆ ಅಧಿಕಾರಿಗಳನ್ನ ಸಂಪರ್ಕಿಸಿ ಮಾಹಿತಿ ತೊಗೊತೀವಿ. ಕಾನೂನು ಸಲಹೆ ಮತ್ತು ಅಕೌಂಟೆನ್ಸಿ, ಜಮಾ ಖರ್ಚು ಯಾವುದೇ ಏನಿದ್ರು ಈಗ ಕೆಳಗಿನ ಸಿಬ್ಬಂದಿ, ಹೊಸದಾಗಿ ನಿರ್ವ ಕೆಲಸ ಮಾಡುವಂಥ ಸಿಬ್ಬಂದಿಗಳಿಗೆ ನಾನು ಸಲಹೆ ಸೂಚನೆ ಕೊಡ್ತೇನೆ, ಅವರಿಗೆ ಬೋಧನೆ ಮಾಡ್ತೇನೆ. ಹೀಗೆಲ್ಲ ನಾನು ನನ್ನ ಕೆಲಸ ಕಾರ್ಯಗಳನ್ನು ಮಾಡಿಸಿ ಮಾಡ್ಕೊತ ಬಂದು ಈ ಸಂಸ್ಥೆಗೆ ನಾನು ಸೇವೆ ಸಲ್ಲಿಸ್ತೇನೆ ಅಂತೇಳಿ ನಾನು ಹೇಳೋ ಮಾತು.
ಎಸ್ ಸರ್, ತಮ್ಮ ಸಂಸ್ಥೆಯ ಎಲ್ಲ ಒಂದು ಕೆಲಸ ಕಾರ್ಯಗಳ ವಿಷಯಗಳನ್ನ ನಮ್ಮೊಂದಿಗೆ ಸವಿಸ್ತಾರವಾಗಿ ಹಂಚಿಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು.